ನೇಪಾಳ ದೇಶದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ ಬಸವರಾಜ್ ಸುಭಾಷ್ ವಡ್ಡರ್, ಹನಸಿ, ನವಲಗುಂದ ತಾಲೂಕು, ಜಿಲ್ಲಾ ಧಾರವಾಡ ಇವರು ಎಂಬತ್ತು ಕೆಜಿ ವಿಭಾಗದಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿ ಜಯಶಾಲಿಯಾಗಿ ಆಗಮಿಸಿದ ಇವರಿಗೆ ಎಸಿಎಚ್ಆರ್ ರಾಜ್ಯ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಆನೆಗುಂದಿ, ದಲಿತ ಸೇನಾ ಸಮಿತಿ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ ಸನ್ಮಾನಿಸಿ ಗೌರವಿಸಿದರು.
ಹೆಸರು ಬಸವರಾಜ್ ಸುಭಾಷ್ ವಡ್ಡರ್, ಸಾಕಿನ್ ಹನ್ಸಿ, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ. ನಾನು ಕುಸ್ತಿಪಟು, ಯುವ ಕುಸ್ತಿಪಟು ಆಗಿದ್ದು, ಜಿಲ್ಲಾ, ರಾಜ್ಯ, South Zone, All India, international ಗೇಮ್ಗಳಲ್ಲಿ ಭಾಗವಹಿಸಿರುತ್ತೇನೆ. ಕರ್ನಾಟಕದ ಹೆಸರಾಂತ ಪ್ರಶಸ್ತಿಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ಡಬಲ್ ಕರ್ನಾಟಕ ಚಾಂಪಿಯನ್, ಸೌತ್ ಇಂಡಿಯಾದಲ್ಲಿ ಕೇರಳ ರಾಜ್ಯದಲ್ಲಿ ನಡೆಯತಕ್ಕಂಥ ಕೇರಳ ರಾಜ್ಯದ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತೇನೆ. ಎಂಟು ಬಾರಿ ದಸರಾ ಚಾಂಪಿಯನ್ ಆಗಿರುತ್ತೇನೆ. ಮೊನ್ನೆ ನಡೆದ ಒಂದರಿಂದ ಆರನೇ ತಾರೀಕು ಇದೇ ತಿಂಗಳು ನಡೆದ ಕ್ರೀಡಾಕೂಟದಲ್ಲಿ, ಇಂಡೋ ನೇಪಾಳ ಕ್ರೀಡಾಕೂಟದಲ್ಲಿ ಭಾರತ ತಂಡದ ಎಂಬತ್ತು ಕೆ ಜಿ ವಿಭಾಗದಲ್ಲಿ ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು ಧಾರವಾಡ ಜಿಲ್ಲೆಗೆ ಕೀರ್ತಿ ತಂದಿರುತ್ತೇನೆ. ಈ ಒಂದು ಕ್ರೀಡಾಕೂಟಕ್ಕೆ ತೆರಳಲು ನಮ್ಮ ಬೋವಿ ವಡ್ಡರ ಸಮಾಜದ ಆ, ಮಾಜಿ ಸಚಿವರು ಆಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಸಾಹೇಬರು, ಅಖಂಡ ಶ್ರೀನಿವಾಸ ಮೂರ್ತಿ ಸಾಹೇಬರು ಹಾಗೂ ಕರ್ನಾಟಕ ಯೂತ್ congress ನ ಆ, ರಾಜ್ಯಾಧ್ಯಕ್ಷರಾದಂಥ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರು, ಆ, ನಮ್ಮ ಧಾರವಾಡ ಜಿಲ್ಲೆಯ ಯುವ congress ಗ್ರಾಮೀಣ ಅಧ್ಯಕ್ಷರಾದ ವಿನೋದ್ ಅಸೂಟಿ ಅವರು, ನಮ್ಮ ನವಲಗುಂದ ತಾಲೂಕಿನ ಎಮ್ ಎಲ್ ಎ ಸಾಹೇಬರು ಕೋನ್ ರೆಡ್ಡಿ ಸರ್ ಅವರು, ಇವರೆಲ್ಲ ಒಂದು ಆಶೀರ್ವಾದ, ಇವರೆಲ್ಲ ಸಹಾಯ ಸಹಕಾರ ನಮಗೆ ಈ ಒಂದು ಕ್ರೀಡಾಕೂಟಕ್ಕೆ ತೆರಳಲು ಒಂದು ಬಹಳ ಒಂದು ಖುಷಿಯಿಂದ ಅವರು ಸಹಾಯ ಸಹಕಾರ ಮಾಡಿ ನನಗೆ ಕಳಿಸಿಕೊಟ್ಟು ಆ ಒಂದು ಪದಕ ತರೋಕ್ಕೆ ಒಂದು ಹೆಲ್ಪ್ ಆಗಿರುತ್ತದೆ. ನಮಗೆ ತರಬೇತಿ ಸರಿಯಾಗಿ ಇರಲಿಕ್ಕಿಲ್ಲ. ನಾವು ಮುಂದಿನ ತರಬೇತಿಗಾಗಿ ಇನ್ನು ಮುಂದೆ ಆ, ಕೊಲ್ಲಾಪುರ ಮತ್ತು ಪುಣಾದಲ್ಲಿ ನಮ್ಮ ದೇಶದ ಹೆಸರಾಂತ ಕೋಚಿಂಗ್ ಸೆಂಟರ್ಗಳಿದ್ದು, ಅಲ್ಲಿ ಹೋಗಿ ನಾವು ತರಬೇತಿ ಪಡೆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪದಕಗಳನ್ನು ನಾವು ತರುತ್ತೇವೆ. ಅಲ್ಲಿ ಬೇರೆ ದೇಶದ ಕ್ರೀಡಾಪಟುಗಳ ಜೊತೆ ನಾವು ಆಡುವ ಅನುಭವ ಬಹಳ ಒಂದು ಕಷ್ಟದ ರೀತಿಯಲ್ಲಿತ್ತು. ಆದರೂ ಕೂಡ ಅವ್ರ ಜೊತೆ ಆಡಿ ಎರಡು ಅಂಕಗಳಿಂದ ನಾವು ವಿಜಯಶಾಲಿಯಾಗಿ ಒಂದು ಪದಕವನ್ನು ತಂದಿರುತ್ತೇವೆ. ಇದು ನಮಗೆ ಖುಷಿ ನೀಡುತ್ತದೆ. ಸಮಸ್ತ ಸಮಾಜದ ಗುರು ಹಿರಿಯರ ಆಶೀರ್ವಾದ ಎಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾ ಕೇಳಿಕೊಳ್ತೇನೆ.
ಈ ವೇಳೆ ಕುಸ್ತಿಪಟು ಬಸವರಾಜ್ ಹನಸೆ ಮಾತನಾಡಿ, ತಮಗೆ ಸಹಾಯ ಮಾಡಿದವರಿಗೆ ಅಭಿನಂದನೆ ಸಲ್ಲಿಸಿ ತಮ್ಮ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರಭುಗೌಡ ಪಾಟೀಲ್, ನೀಲಕಂಠ ಪೂಜಾರ್, ಚನ್ನಬಸಪ್ಪ ರುದ್ರಾಪುರ್, ಉಳ್ವೇಶಪ್ಪ ದುಂಡಾನಟ್ಟಿ, ಕೃಷ್ಣ ಬಳಿಗಾರ್, ಅಶೋಕ್ ಪಾಟೀಲ್, ಅಸ್ಪಾಕ್ ಮುಜಾವರ್, ತುಕಾರಾಂ ಮಾಣಿಕ್ನವರ್, ಸತೀಶ್ ಸರ್ಜಾಪುರ್, ಮಹೇಶ್ ಮಂಕಣಿ, ಗವಿಸಿದ್ದಪ್ಪ ನರಸಾಪುರ್, ತಿಪ್ಪಣ್ಣ ಈರಪ್ಪ ಬೆಟಸೂರು, ರಾಜು ದೇವರಮನಿ, ಸುಭಾಷ್ ನವಲ್ಗುಂದ್, ಕೃಷ್ಣ ಈರಪ್ಪ ಬೆಟಸೂರು, ಶಿವು ಸಾತಾಳಿ, ಅಶೋಕ್ ಪೂಜಾರ್, ಗಣೇಶ್ ತೊಂಡೆಯಾಳ ಹಾಗೂ ಬಸವ ಸೇನೆ ಹಾಗೂ ಎಸಿಎಚ್ಆರ್ ಮೊದಲಾದ ಸಂಘಟನೆಗಳ ಪದಾಧಿಕಾರಿಗಳು ಅಭಿನಂದನೆಗಳನ್ನು ತಿಳಿಸಿದ್ದಾರೆ.